ಇಂದಿರಾಗಾಂಧಿ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ಸುಮಾರು 3000 ವಿದ್ಯಾರ್ಥಿನಿಯರು ಪದವಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಆದರೆ ಕಾಲೇಜಿನಲ್ಲಿ ಪಾಠ ಬೋಧನೆ ಮಾಡಲು ಪೂರ್ಣಕಾಲಿಕ ಉಪನ್ಯಾಸಕರ ಕೊರತೆ ಇದೆ. ಬಹುಪಾಲು ಅತಿಥಿ ಉಪನ್ಯಾಸಕರಿಂದಲೇ ತರಗತಿಗಳು ನಡೆಯುತ್ತಿದ್ದು, ಈಗ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಅತಿಥಿ ಉಪನ್ಯಾಸಕರು ತರಗತಿ ಬಹಿಷ್ಕರಿಸಿ ಮುಷ್ಕರದಲ್ಲಿ ನಿರತರಾಗಿದ್ದಾರೆ. ಹಾಗಾಗಿ ನಮಗೆ ತೊಂದರೆಯಾಗುತ್ತಿದೆ ಎಂದು ಸಾಗರ ಕಾಲೇಜಿನವರು ನಮಗೆ ಪರೀಕ್ಷೆಯ ದಿನಗಳು ಸಮೀಪಿಸಿದ್ದರಿಂದ ಕಲಿಕೆಯಲ್ಲಿ ಹಿನ್ನಡೆಯಾಗುವ ಆತಂಕ ಎದುರಾಗಿದೆ. ಆದ್ದರಿಂದ ತಕ್ಷಣವೇ ಅತಿಥಿ ಉಪನ್ಯಾಸಕರ ಸಮಸ್ಯೆಯನ್ನು ಸರ್ಕಾರ ಬಗೆಹರಿಸಿ ತರಗತಿಗಳು ನಡೆಯುವಂತೆ ಮಾಡಬೇಕೆಂದು ವಿದ್ಯಾರ್ಥಿಗಳು ಒತ್ತಾಯಿಸಿದರು. ತಕ್ಷಣವೇ ಸರ್ಕಾರ ಸ್ಪಂದಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುತ್ತೇವೆ ಎಂಬ ಎಚ್ಚರಿಕೆಯನ್ನು ನೀಡಿದರು.
ಆಲ್ರೆಡಿ ಫಸ್ಟ್ ಇಂಟರ್ನಲ್ ಮಾಡಿಟ್ಟಿದ್ದಾರೆ.
ಆಯಿತು, ನಾನು ಗಮನಕ್ಕೆ ತರ್ತೀನಿ ಮೇಲಧಿಕಾರಿಗಳಿಗೆ, ನೋಡೋಣ. ಉನ್ನತ ಶಿಕ್ಷಣ ಸಚಿವರು ಕೊಟ್ಟಿದ್ದಾರೆ.
ಮೊನ್ನೆನೂ ಅದೇ ಅಂದ್ರು ಸರ್.
ಮೊನ್ನೆನೂ ಅದೇ ಹೇಳಿದ್ದಾರೆ ಮ್ಯಾಮ್ ತಹಶೀಲ್ದಾರ್ ಅವರು.
ಹ್ಞೂ, ಆಯಿತು, ನೋಡೋಣ.
ಮೊನ್ನೆ ನಾವು ಇಷ್ಟು ಜನ ಬಂದಿಲ್ಲ, ಬರೀ 20 ಮೆಂಬರ್ಸ್ ಬಂದಿದ್ವಿ.
ಹ್ಞೂ
ನಮಗೆ ಮಂಡೇ ಕ್ಲಾಸಲ್ಲಿ ಲೆಕ್ಚರ್ಸ್ ಬೇಕು ಅಂತ ಅಂದ್ವಿ, ತರಿಸ್ತೀವಿ ಅಂತ ಅವರು, ನೋಡ್ತೀವಿ ಅಂತ ಅಂದರು.
ಮಂಡೇ ವೆಯ್ಟ್ ಮಾಡಿದ್ವಿ, ಟ್ಯೂಸ್ಡೇ ವೆಯ್ಟ್ ಮಾಡಿದ್ವಿ.
ಮಂಡೇ ಟ್ಯೂಸ್ಡೇ ಇತ್ತು, ಇವತ್ತು ಯಾರು ಇದ್ದಿಲ್ಲ, ಅದಕ್ಕೆ ನಾವು ಇವತ್ತು ಬಂದ್ವಿ.
ಆಯಿತು, ನಾನು ಮಾತಾಡ್ತೀನಿ ಅವ್ರ ಹತ್ರ. ನಾನು ಮಾತಾಡಿ ನಿಮ್ಗೇನೋ ಒಂದು ಸೊಲ್ಯೂಷನ್ ಮಾಡಿಕೊಡ್ತೀನಿ. ಹ್ಞೂ,
ನಮಗೆ ಆದಷ್ಟು ಬೇಗ ಬೇಕು ಮ್ಯಾಮ್.
ಆಯಿತು, ನಾನು ಮಾತಾಡ್ತೀನಿ. ಹಾಂ, ಓಕೆ.
ಅಲ್ಲ, ಮಧ್ಯದಲ್ಲಿ ಸೆಮ್ ಮುಗಿಯತ್ತೆ.
ಎಕ್ಸಾಮ್ಸ್ ಯಾವಾಗ?
18.
ಹಾಂ,
ಲ್ಯಾಬ್ ಎಕ್ಸಾಮ್ಸ್ ಎಲ್ಲ ಅದಕ್ಕೂ ಮುಂಚೆನೇ ಸ್ಟಾರ್ಟ್ ಆಗ್ಬೋದು. ಹಾಗಂತ ಇವರು ಸ್ಟ್ರೈಕ್ ಮಾಡ್ತಿದ್ದಾರೆ ಅಂತ ನಮಗೆ ಏನು ಸಿಲೆಬಸ್ ಕಮ್ಮಿ ಮಾಡೋದಾಗ್ಲಿ ಮಾಡಲ್ಲ, ಅಥವಾ ನೆಕ್ಸ್ಟ್ ಎಕ್ಸ್ಟೆಂಡ್ ಕೂಡ ಮಾಡ್ತಾ ಇಲ್ಲ.
ಈ ಸೆಮಿಸ್ಟರ್ ಸ್ಟಾರ್ಟ್ ಆಗಿರೋದು ಕೂಡ ಲೇಟ್ ಆಗಿ ಸ್ಟಾರ್ಟ್
ಸೊ ಬೇಗ.
ಲೇಟ್, 1 ಮಂತ್ ಲೇಟ್ ಸ್ಟಾರ್ಟ್ ಆಗಿದೆ ನಮಗೆ.
ಮಾಡಿದ್ದಾರೆ.
ಅದ್ರಲ್ಲೂ ಮತ್ತೆ ಒಂದೊಂದು ಪಾಠ ಅಷ್ಟೇ ಆಗಿರೋದು ಮ್ಯಾಮ್ ನಮಗೆ.
ಮಧ್ಯ ವ್ಯಾಲ್ಯೂಯೇಷನ್ಸಿಗೆ ಹೋಗಿದ್ದಾರೆ, ಮಧ್ಯ ವ್ಯಾಲ್ಯೂಯೇಷನ್ಸಿಗೆ ಹೋಗಿದ್ದಾರೆ.
ಈ ಕ್ಲಾಸ್ ನಿಮ್ಗೆ ನಡೀತಾ ಇಲ್ಲ.
ಕ್ಲಾಸ್
2 ವೀಕ್ಸ್ ಆಗ್ತಾ ಬಂತು.
2 ವೀಕ್ಸ್ ಆಯ್ತು.
2 ವೀಕ್ಸ್ ಆಯ್ತು ಮ್ಯಾಮ್.
ವಾರಕ್ಕೆ ಒಂದು ಕ್ಲಾಸ್ ನಡೆಯುತ್ತೆ, ಇಲ್ಲಾಂದ್ರೆ ದಿನಕ್ಕೆ ಒಂದು ಕ್ಲಾಸ್ ನಡೆಯುತ್ತೆ. ತುಂಬಾ ಜನ ಮ್ಯಾಮ್ ಲೋಕಲ್ ಇರೋರು ಬರ್ತಾರೆ.
ಹಾಂ, ಎಂತ ಮಾಡೋದು?
ಕ್ಲಾಸ್ ನಡೆಯುತ್ತೆ, ಇಲ್ಲಾಂದ್ರೆ ದಿನಕ್ಕೆ ಒಂದು ಕ್ಲಾಸ್ ನಡೆಯುತ್ತೆ. ತುಂಬಾ ಜನ ಮ್ಯಾಮ್ ಲೋಕಲ್ ಇರೋರು ಬರ್ತಾರೆ. ಶ್ರೀಮತಿ ಇಂದಿರಾ ಗಾಂಧಿ ಕಾಲೇಜಲ್ಲಿ 10% ಅಷ್ಟೇ ಪರ್ಮನೆಂಟ್ ಲೆಕ್ಚರ್ಸ್ ಇರೋದು, ಇನ್ನು 90% ಗೆಸ್ಟ್ ಲೆಕ್ಚರ್ಸ್ ಇರೋದು. ಅಲ್ಲಿ ಏನು ನಡೆಯುತ್ತೆ ಅಂತ ನಮಗೆ ಗೊತ್ತಿಲ್ಲ. ಲೈಕ್ ಈ ಸ್ಟ್ರೈಕ್ ಮುಗಿಯತ್ತಾ ಇಲ್ವಾ ಅಂತ. ಇವನ್ ಸ್ಟ್ರೈಕ್ ಮುಗ್ದಿಲ್ಲ ಅಂದ್ರೂ ನಮ್ಗೆ ಒಟ್ಟು ಸ್ಟ್ರೈಕ್ ಮುಗಿಬೇಕು ಅಷ್ಟೇ, ನಮಗೆ ಲೆಕ್ಚರ್ಸ್ ಬರಬೇಕು.
ಈಗ AC madam ನಿಮ್ಮನ್ನು ಕರೆದ್ರಲ್ವಾ ಸೆಕ್ರೆಟರಿಗಳನ್ನು, ಏನು ಹೇಳಿದ್ರು ಮೇಡಮ್?
ನಾಳೆ ಬೆಳಗಾವಲ್ಲಿ ಮೀಟಿಂಗ್ ನಡೆಯುತ್ತೆ, ಅಲ್ಲಿ ಬರೋ ಡಿಸಿಷನ್ ನಿಮಗೆ ತಗ್ಸ್ತೀವಿ ಅಂತ.
ಲ್ಯಾಬ್ ಎಕ್ಸಾಮ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ನಾವೇನು ಮಾಡಬೇಕು? ನಮಗೆ ಕ್ಲಾಸಸ್ ಆಗಿಲ್ಲ. ಪರ್ಮನೆಂಟ್ ಲೆಕ್ಚರ್ಸ್ಗಳು ಮಾಡ್ತಿದ್ದಾರೆ, ಮಾಡಲ್ಲ ಅಂತ ಅಲ್ಲ. ಆದರೆ ಗೆಸ್ಟ್ ಲೆಕ್ಚರರ್ಸ್ಗಳು ತುಂಬ ಜನ ಇದ್ದಾರೆ, ಅವರೆಲ್ಲ ಸ್ಟ್ರೈಕಿಗೆ ಹೋಗಿದ್ದಾರೆ. ನಾವೇನು ಮಾಡಬೇಕು ನೀವೇ ಹೇಳಿ.
ನೇಮ್ ಸಲೀನಾ, ನಾನು ಇಂದಿರಾಗಾಂಧಿ ಕಾಲೇಜಲ್ಲಿ ಸ್ಟೂಡೆಂಟು. ನಮ್ಮ ಕಾಲೇಜಲ್ಲಿ 2 ವೀಕ್ಸ್ ಆಯಿತು ಕ್ಲಾಸಸ್ ನಡೀತಿಲ್ಲ. ಗೆಸ್ಟ್ ಲೆಕ್ಚರ್ಸ್ ಯಾರು ಬಂದು ಕ್ಲಾಸು ತೊಗೊತಿಲ್ಲ. ಲಾಸ್ಟ್ ವೀಕು ಆನ್ ಥರ್ಸ್ಡೇ ನಾವು ಬಂದಿದ್ವಿ AC office ಹತ್ರ ಮನವಿ ಕೊಡೋಕ್ಕೆ, ನಮಗೆ ಕ್ಲಾಸಸ್ ನಡೀತಿಲ್ಲ ಅಂತ. ಅವತ್ತು ನಾವು ಬರೀ ಸ್ಟೂಡೆಂಟ್ದು RPs ಮತ್ತು ಸೆಕ್ರೆಟರೀಸ್ ಅಷ್ಟೇ ಬಂದಿರೋದು. ಇನ್ನು ಬಂದಿಲ್ಲ ಅಂದರೆ ನಾವು ಇವನ್ ನಾವು ಟೈಮು ಕೊಟ್ಟಿದ್ವಿ ನಮಗೆ ಇಷ್ಟು ದಿನ ಒಳಗಡೆ ಮಂಡೇ, ಇವನ್ ಮಂಡೇ ನಮಗೆ ಕ್ಲಾಸಸ್ ಬೇಕು, ಲೈಕ್ ಗೆಸ್ಟ್ ಲೆಕ್ಚರ್ಸ್ ಬಂದಿರಬೇಕು ಅಂತ ಅಂದಿದ್ವಿ. ಯಾರು ಬಂದಿಲ್ಲ. ಮಂಡೇನೂ ವೇಟ್ ಮಾಡಿದ್ವಿ, ಟ್ಯೂಸ್ಡೇ ವೇಟ್ ಮಾಡಿದ್ವಿ, ಇನ್ನು ನಾವು ವೇಟ್ ಮಾಡಲ್ಲ ಅಂತ ಇರೋ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಇವತ್ತು ಬಂದಿದ್ವಿ. ಇವತ್ತು ನಾವು ಹೇಳಿದ್ವಿ ಲೈಕ್ 2 ವೀಕ್ಸ್ ನಮಗೆ ಕ್ಲಾಸಸ್ ನಡೀತಿಲ್ಲ ಸರ್. ಗೆಸ್ಟ್ ಲೆಕ್ಚರ್ಸ್ ಇರೋದೇ 90%, ಇರೋರು 90%, ಪರ್ಮನೆಂಟ್ ಲೆಕ್ಚರ್ಸರು 10%. ಪರ್ಮನೆಂಟ್ ಲೆಕ್ಚರ್ಸ್ ಪಾಠ ಮಾಡ್ತಿಲ್ಲ ಅಂತ ಅಂತಿಲ್ಲ, ಪಾಠ ಮಾಡ್ತಿದ್ದಾರೆ ಅವರು.
ಎಲ್ಲ ಕ್ಲಾಸ್ನು ಕವರ್ ಮಾಡೋಕ್ಕಾಗಲ್ಲ ಅವರೊಬ್ಬರೇ.
ಎಲ್ಲ ಸಬ್ಜೆಕ್ಟನ್ನು ಕವರ್ ಮಾಡೋಕ್ಕಾಗಲ್ಲ. ಉಳಿದಿರೋ ಸಬ್ಜೆಕ್ಟ್ ನಮ್ಗೆ ಯಾರು ಕಲಿಸ್ತಾರೆ?
ನಮ್ 3000 ಸ್ಟ್ರೆಂತಿಗೆ ಯಾರೋ 10% ಲೆಕ್ಚರರ್ಸು ಕವರ್ ತುಂಬ ಇದೆ. Because ನಮ್ಮ ಕಾಲೇಜಲ್ಲಿ ತುಂಬ ಗೆಸ್ಟ್ ಲೆಕ್ಚರರ್ಸ್ ಇರೋದ್ರಿಂದ. ಸೊ ನಮ್ಗೆ ಸೊಲ್ಯೂಷನ್ ಬೇಕೇ ಬೇಕು. ಯಾಕಂದರೆ ಜಾನ್ವರಿ 18ಗೆ ನಮ್ಮ ವರ್ಕಿಂಗ್ ಡೇ ಎಂಡ್ ಆಗುತ್ತೆ. ಅಷ್ಟರೊಳಗಡೆ ಸಿಲೆಬಸ್ ಮುಗ್ದಿಲ್ಲ ಅಂದರೆ ನಮ್ಮ ಸೆಮ್ ಎಂಡ್ ಎಕ್ಸಾಮ್ಸ್ಗೆ ತುಂಬ ಕಷ್ಟ ಆಗುತ್ತೆ.
ಅದರಲ್ಲೂ 1 ಮಂತ್ ಲೇಟು.
ಸರ್, ನಾವು ಫಸ್ಟ್ ಇಯರ್ಸಿಂದ ನೋಡ್ತಾ ಇದ್ದೀವಿ, ಪ್ರತಿ ವರ್ಷನೂ ಗೆಸ್ಟ್ ಲೆಕ್ಚರ್ ಸ್ಟ್ರೈಕ್, ಅಲ್ಲಿ ಮತ್ತೆ ಕ್ಲಾಸ್ ಆಯಿತು, ಫಸ್ಟ್ ಇಯರ್ ಆಯಿತು, ಸೆಕೆಂಡ್ ಆಯಿತು, ಈಗ ಫೈನಲ್ ಇಯರ್ ಸರ್. ನಾವು ಹೇಗೆ ಓದ್ಕೊಬೇಕು? ಕ್ಲಾಸಸ್ ನಡೀಲ್ಲ ಅಂದರೆ ನಾವು ಹೇಗೆ ಎಕ್ಸಾಮ್ ಬರೆಯೋದು ಸರ್? ನಮ್ಗೆ ಎಕ್ಸಾಮ್ ಬರುತ್ತಾ ಸರ್? ಸ್ಟ್ರೈಕ್ ನಡೀತಾ ಇತ್ತು, ಕ್ಲಾಸ್ ಆಗಿಲ್ಲ, ಮಾರ್ಕ್ಸ್ ಕೊಡೋಣ ಅಂತ ಇಲ್ಲ. ನಮಗೆ ಕ್ಲಾಸ್ ಅರ್ಥ ಆಗುತ್ತೆ, ನಾವು ಹೇಗೆ ಸರ್ ಎಕ್ಸಾಮ್ ಬರೆಯೋಕ್ಕಾಗೋದು? ಯಾವಾಗ ಇದು ಸಾಲ್ವ್ ಆಗುತ್ತೆ ಸರ್? ಪ್ರತಿ ವರ್ಷನೂ ಗೆಸ್ಟ್ ಲೆಕ್ಚರ್ಸ್ ಸ್ಟ್ರೈಕು, ಸ್ಟೂಡೆಂಟ್ಗೆ ಪ್ರಾಬ್ಲಮ್. ಯಾವಾಗ ಸಾಲ್ವ್ ಆಗುತ್ತೆ ಸರ್ ಇದೆಲ್ಲ?
ಈಗ ಇರೋ ಅಷ್ಟು ದಿನದಲ್ಲಿ ನೀವು ಸ್ವಲ್ಪ ಮಾಡ್ಕೊಡ್ತೀವಿ ಅಷ್ಟನ್ನೇ ಓದ್ಕೊಳ್ಳಿ, ಇಂಪಾರ್ಟೆಂಟ್ ಬರುತ್ತೆ ಅಂತ ಹೇಳಿದ್ರು. ಇರೋ ಅಷ್ಟು ದಿನದಲ್ಲಿ ನಾವು ಅಸೈನ್ಮೆಂಟ್ ಸಬ್ಮಿಟ್ ಮಾಡಬೇಕು, ಸೆಮಿನಾರ್ ಪ್ರೆಸೆಂಟೇಷನ್ ಮಾಡಬೇಕು, NEP.